ಇನ್ನು ಮುಡಾ ಹಗರಣ ತನಿಖೆ ಚುರುಕುಗೊಳಿಸಿರುವಂತಹ ಇಡಿ ಅಧಿಕಾರಿಗಳು ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಮತ್ತೊಂದು ಕಡೆ ಕೇಂದ್ರ ಸಚಿವ ಸೋಮಣ್ಣ ಮತ್ತು ಸಿದ್ದರಾಮಯ್ಯ ಮುಡಾ ಫೈಟ್ ವಿಚಾರವಾಗಿ ಬೀದಿಯಲ್ಲೇ ಚರ್ಚೆ ಮಾಡಿದ್ದಾರೆ.
ನನ್ನ ಮಾತು ಕೇಳಿದ್ರೆ ಇವೆಲ್ಲ ಆಯ್ತಾನೆ ಇಲ್ಲ, ಇನ್ನೂ ಖುಷಿಯಾಗಿದೆ.
ಸುಳ್ಳು ಹೇಳ್ತಾವ್ರೆ.
ಏ ಸುಮ್ಮನೆ ಅದೇ ಕಡೆ ಹೇಳಿದ್ರೆ ನೀವು ಇಷ್ಟೇ ಬಿಡೋದಿಲ್ಲ.
ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ
ನನ್ನ ಮಾತು ಕೇಳಿದ್ರೆ ಇವೆಲ್ಲ ಆಗ್ತಾನೆ ಇರ್ಲಿಲ್ಲ ಅಂತ ಸೋಮಣ್ಣ ನಗು ನಗುತ್ತಲೇ ಮೂಡಾ ಸೈಟ್ ವಿಚಾರವಾಗಿ ಸಿಎಂ ಮುಂದೆ ಪ್ರಸ್ತಾಪಿಸಿದ್ರು. ಅವರೆಲ್ಲ ಸುಳ್ಳು ಹೇಳ್ತಿದ್ದಾರೆ ಕಣಯ್ಯ ಅಂತ ಸಿಎಂ ಕೂಡ ಅಷ್ಟೇ ಸ್ನೇಹಪೂರ್ವಕವಾಗಿ ಉತ್ತರಿಸಿದ್ರು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಮುಖಾಮುಖಿಯಾದ ಉಭಯ ನಾಯಕರು ಮೂಡಾ ಸೈಟ್ ಬಗ್ಗೆ ಬೀದಿಯಲ್ಲೇ ಚರ್ಚೆಗೆ ನಿಂತು ಬಿಟ್ರು. ಮುಂದೇನಾಯ್ತು ಅಂತೀರಾ ಕೇಳಿ.
ನಿಮಿಷ ತಾಳಿ. ನಿಮ್ಗೆ ಏನ್ ಹೇಳ್ದು ನಾವು? ಅದ್ ಯಾವ್ದೋ ಒಂದ್ ಸಣ್ಣದು, ಅದನ್ನ ಅವತ್ತೇ ಸರೆಂಡರ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು. ಅದೊಂದ್ ಯಾಕೆ ಮಾಡಿದ್ರಿ? ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ತನಕ ಗೊತ್ತಿಲ್ಲ. ಅದೊಂದ್ ನೀವು ಸರಿ ಮಾಡಿದ್ರೆ ಇವೆಲ್ಲ ಐತಾ? ಪಾಪ ಪಾಪ ಇಲ್ಲ, ಅದ್ ಮಾಡಿ ಸತಿ ಇತ್ತು. ಅದೇ ಕೆಲಸ ನೀವು ಅವತ್ತೇ ಮಾಡ್ತಿದ್ರಿ, ಇನ್ನು ಹೈ ಕ್ಲಾಸ್ ಇತ್ತು. ನೀವೇ ಮಾಡಿ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವ್ ಹೇಳಿದ್ವು ನಿಮ್ಗೆ ಹೇಳಕ್ಕೆ.
ಹದಿನಾಲ್ಕು ಸೈಟ್ಗಳನ್ನ ಮೊದಲೇ ವಾಪಸ್ ಕೊಟ್ಟು ಬಿಟ್ಟಿದ್ರೆ ಹೈಕ್ಲಾಸ್ ಆಗಿ ಇರ್ತಿತ್ತು ಅಂತ ಸೋಮಣ್ಣ ಹೇಳಿದ್ರು. ಇದಕ್ಕೆ ಸಮಜಾಯಿಷಿ ಕೊಟ್ಟ ಸಿಎಂ ಅದು ಆ ರೀತಿ ಅಲ್ಲಪ್ಪ, ಹೀಗೆ ಅಂತ ಗೊತ್ತಿಲ್ಲದೆ ಮಾತಾಡಬೇಡ ಅಂತ ತಿಳಿ ಹೇಳಿದ್ರು.
ನಾನೇ ನಿದ್ದ ಔಷಧಿ.
ನೀನು ಅದೇ ತಿಳ್ಕೊಳ್ಳೋದಿಲ್ಲ, ಏನೇನೋ ಮಾತಾಡ್ತೀಯಲ್ಲ. ಅಲ್ಲಪ್ಪ, ನಾನು ಹೇಳುದು ಏನು ಅಂತಂದ್ರೆ ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ಕೊಡ್ಬೇಕಾಗ್ತದೆ. ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ. ಅವರು ಬರೀ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ನಮ್ಗೆ, ನೂರ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳೋದು. ಕೇಳಪ್ಪ ಇಲ್ಲಿ, ನಾನು ಎರಡು ಸಾರಿ ಚೀಫ್.
ಸಿಎಂ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿಗೆ ಇಡಿ ತನಿಖೆ ಬಿಸಿ. ಸಿಎಂ ತಪ್ಪು ಮಾಡಿಲ್ಲವೆಂಬ ಕಾನ್ಫಿಡೆನ್ಸ್ನಲ್ಲೇ ಸೋಮಣ್ಣ ಮುಂದೆ ಹೇಳಿದ್ದಾರೆ. ಆದರೆ ತನಿಖೆ ನಡೆಸುತ್ತಿರುವ ಇಡಿ ಅಧಿಕಾರಿಗಳು ಸಿಎಂ ಹತ್ತಿರಕ್ಕೆ ಬರ್ತಿದ್ದಾರೆ. ಹಲವು ಅಧಿಕಾರಿಗಳನ್ನ ವಿಚಾರಣೆ ನಡೆಸಿದ್ದ ಇಡಿ ಸಿಎಂ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿಗೂ ಬಿಸಿ ಮುಟ್ಟಿಸಿದ್ದಾರೆ. ಹಗರಣದ ಮೂರನೇ ಆರೋಪಿಯಾಗಿ ಮಲ್ಲಿಕಾರ್ಜುನ್ ಸ್ವಾಮಿಯನ್ನ ಇಡಿ ಕಚೇರಿಗೆ ಕರೆಸಿಕೊಂಡು ವಿಚಾರಣೆ ನಡೆಸಲಾಗಿದೆ. ಜಿಟಿಡಿ ಸೋದರಳಿಯ ಜಮೀನು ಖರೀದಿಯಲ್ಲಿ ನಡೆದಿದೆಯಾ ಗೋಲ್ಮಾಲ್? ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡರ ಸಂಬಂಧಿ ಮಹೇಂದ್ರ ಎಂಬುವರಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಹತ್ತೊಂಬತ್ತು ಸೈಟ್ ನೀಡಲಾಗಿದೆ. ಆದರೆ ಜಮೀನು ಖರೀದಿ ವಿಚಾರದಲ್ಲಿ ಗೋಲ್ಮಾಲ್ ನಡೆದಿರುವ ಪ್ರಶ್ನೆ ಎದ್ದಿದೆ. ದಾಖಲೆ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ತಿಂಗಳಲ್ಲಿ ಜಮೀನು ಖರೀದಿಸಲಾಗಿದೆ. ಜಮೀನು ಖರೀದಿಸಿ ಕೇವಲ ಏಳು ತಿಂಗಳ ಅಂತರದಲ್ಲೇ ಪರಿಹಾರ ನೀಡಲಾಗಿದೆ. ಆದರೆ ಇದೇ ಭೂಮಿ ಕೆಸರೆ ಮೂರನೇ ಬಡಾವಣೆ ನಿರ್ಮಾಣಕ್ಕೆ ಬಳಸಿಕೊಂಡಿದ್ದಕ್ಕೆ ಪರಿಹಾರ ನೀಡಿರುವುದಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಹೇಳಿದೆ. ಮೂಡಾ ಅಭಿವೃದ್ಧಿಪಡಿಸಿದ ಭೂಮಿಯನ್ನ ಮಹೇಂದ್ರ ಖರೀದಿಸಿದ್ದು ಹೇಗೆ ಎಂಬ ಪ್ರಶ್ನೆ ಮೂಡಿದೆ.
ಇನ್ನು ಲೋಕಾಯುಕ್ತ ಕೂಡ ತನಿಖೆ ಚುರುಕುಗೊಳಿಸಿದ್ದು ಮೂಡಾ ಹಿಂದಿನ ಆಯುಕ್ತ ನಟೇಶ್ಗೆ ನೋಟಿಸ್ ನೀಡಿದೆ. ಬೆಂಗಳೂರಿನಿಂದ ಅನಿಲ್ ಜೊತೆ ದಿಲೀಪ್, ಟಿವಿ ನೈನ್, ಮೈಸೂರು.